ವೀಕ್ಷಕ ಬಾಂಧವರಿಗೆ ಪ್ರೀತಿಪೂರ್ವಕ ನಮಸ್ಕಾರ. ಈ ಕಥೆ ನಾವು ಕೃಷ್ಣಾವತಾರದಲ್ಲಿ ದ್ವಾಪರ ಯುಗದಲ್ಲಿ ನಡೆದಂಥ ಒಂದು ಘಟನೆ. ಮಹಾಭಾರತ ಯುದ್ಧ ತಪ್ಪಿಸಬೇಕು ಎನ್ನುವಂಥ ಉದ್ದೇಶದಿಂದ ಶ್ರೀಕೃಷ್ಣ ಸಂಧಾನಕ್ಕೆ ಹೋಗ್ತಾನೆ ಕೌರವರ ಹತ್ರ. ಯಾವುದೇ ರೀತಿಯಿಂದ ಪ್ರಯತ್ನ ಪಟ್ಟರೂ ಕೂಡ ದುರ್ಯೋಧನ ಹಠಮಾರಿ ಧೋರಣೆಯಿಂದಾಗಿ ಸಂಧಾನ ಸಾಧ್ಯವೇ ಇಲ್ಲ ಎನ್ನುವಂಥ ಸ್ಥಿತಿ ಬರುತ್ತೆ. ಸರಿ, ಕೊನೆಗೆ ತಾವೆಲ್ಲರೂ ತಿಳಿದಂತೆ ಕೃಷ್ಣ ವಿಶ್ವರೂಪ ದರ್ಶನವನ್ನು ತೋರಿಸ್ತಾನೆ. ಎಲ್ಲಿಯೂ ಯಾರದನ್ನು ನೋಡೋದಂಥ ಒಂದು ಇದಿಲ್ಲ. ದ್ರೋಣ ಭೀಷ್ಮ ಇತ್ಯಾದಿ ಕೆಲವೇ ಕೆಲವು ಜನರನ್ನು ಬಿಟ್ಟು ಬಾಕಿ ಯಾರಿಗೂ ಕೂಡ ಒಂದು ನಿಜವಾದ ಸ್ವರೂಪ ಏನು ಭಗವಂತಂದು ಎನ್ನುವಂಥದ್ದು ತಿಳ್ಕೊಳ್ಳೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಆ ರೀತಿ ತನ್ನ ಸಂಧಾನದ ಸೂತ್ರಗಳನ್ನೆಲ್ಲವನ್ನೂ ಕೂಡ ಬದಿಗಿಟ್ಟಂತಹ ದುರ್ಯೋಧನನಿಗೆ ಶ್ರೀಕೃಷ್ಣ ತಾನು ಬರ್ತೀನಿ, ಇನ್ನು ಸಂಧಾನ ಇಲ್ಲ, ಏನಿದ್ರೂ ಕೂಡ ರಣಾಂಗಣದಲ್ಲೇ ತೀರ್ಮಾನ ಎನ್ನುವಂತಹ ಒಂದು ಇದರಿಂದ ವಾಪಸ್ ಬರ್ತಾನೆ. ಬಂದು ರುಕ್ಮಿಣಿ ಸತ್ಯಭಾಮ ಒಟ್ಟಿಗೆ ಕೂತ್ಕೊಂಡಿದ್ದಾಗ ಏನಾದರೂ ಅವನು ಸದಾಕಾಲವು ಚಿಂತನೆ ಮಾಡ್ತಾ ಇತ್ತು, ಪೂರ್ವ ತಯಾರಿ ಹೇಗೆ ಮಾಡಬೇಕು ಇನ್ನು ಭವಿಷ್ಯದಲ್ಲಿ ಯುದ್ಧಕ್ಕೆ. ಯಾಕಂದರೆ ಅವನೊಂದು ಮಾತನ್ನು ಹೇಳಿದ ಭೀಷ್ಮರ ಹತ್ರ, ನಾನು ಶಸ್ತ್ರಗಳನ್ನು ಹಿಡಿಯೋದಿಲ್ಲ. ಅಲ್ಲಿಗೆ ಕೃಷ್ಣ ಯಾವುದೇ ಶಸ್ತ್ರಗಳನ್ನು ಹಿಡಿಯೋದಿಲ್ಲ ಎನ್ನುವಂಥದ್ದು ಒಂದು ಮಾತು ಕೇಳಿದಂಥ ಭೀಷ್ಮರಿಗೆ ಒಂದು ಸ್ವಲ್ಪ ಸಮಾಧಾನ ಆಯಿತು. ಬಿಡಿ, ಅದೊಂದು ಬೇರೆ ವಿಚಾರ. ಆದರೆ ಇಂತಹ ಇನ್ನೊಂದು ಕಡೆ ನೋಡಿದರೆ 7 ಅಕ್ಷೋಹಿಣಿ ಸೈನ್ಯ ಪಾಂಡವರ ಕಡೆ, 11 ಅಕ್ಷೋಹಿಣಿ ಸೈನ್ಯ ಕೌರವರ ಕಡೆ. ಆ ಒಂದು ಅಂಶದಿಂದ ನೋಡಿದ್ರೂ ಕೂಡ ಕೌರವರಿಗೆ ಒಂದು ಸ್ವಲ್ಪ ಹಿಂದೇಟೇ ಇರುವಂಥದ್ದು. ಆದರೆ ಇದನ್ನು ಜಯಿಸಬೇಕಾದ್ರೆ ಒಂದು ಪ್ರಬಲವಾದಂಥ ಶಕ್ತಿ ಬೇಕಲ್ವಾ? ತಕ್ಷಣವೇ ಅವನ ಚಿಂತನೆ ಮಾಡ್ತಾ ಇರ್ತಕ್ಕಂಥ ಶ್ರೀಕೃಷ್ಣ ಹೇಳ್ತಾನೆ, ಇದಕ್ಕೆ ಒಬ್ಬ ಸೂಕ್ತ ವ್ಯಕ್ತಿ ಇದ್ದಾನೆ ಅಂತೇಳಾದರೆ ಅವನು ತ್ರೇತಾಯುಗದಲ್ಲಿರ್ತಕ್ಕಂಥ ಹನುಮ. ಅವನು ಹನುಮಧ್ವಜನಾಗಿ ಅಲ್ಲಿ ತನ್ನ ರಥದ ಮೇಲೆ ಕೂತ್ಕೊಂಡ್ರೆ ಮಾತ್ರ ಈ ಯುದ್ಧವನ್ನು ಸಮರ್ಪಕವಾಗಿ ನಡೆಸಲಿಕ್ಕೆ ನನ್ನಿಂದ ಸಾಧ್ಯವಾಗುವಂಥದ್ದು. ಆದರೆ ಅವನನ್ನು ಕರೆಸ್ಕೋಬೇಕಲ್ವ, ಅವನಿಗೆ ವಿಚಾರ ತಿಳಿಬೇಕಲ್ವ? ಇಲ್ಲದೇ ಇದ್ರೆ ಅವನು ಬರ್ತಾನ? ಅವನಂತೂ ಚಿರಂಜೀವಿ. ಅಶ್ವತ್ಥಾಮ ಬಲಿ ವ್ಯಾಸೋ ಹನುಮಾಂಶ ವಿಭೀಷಣ ಕೃಪ ಪರಶುರಾಮಶ್ಚ ಸಪ್ತೈತೆ ಚಿರಂಜೀವಿನಃ. ಅವನು ಎಲ್ಲಿರ್ತಾನೆ ಅಂತ ದಿವ್ಯ ದೃಷ್ಟಿಯಿಂದ ನೋಡಿದರೆ ಅವನು ಕೈಲಾಸ ಪರ್ವತದಲ್ಲಿ ಶಿವನ ಆಪ್ತನಲ್ವವನು. ಅಲ್ಲಿ ಒಂದು ಕಡೆ ಸರೋವರದ ಮೇಲ್ಭಾಗದಲ್ಲಿ ಬಂಡೆಯ ಮೇಲೆ ಕೂತ್ಕೊಂಡು ನಿರಂತರವಾಗಿ ಶ್ರೀರಾಮನಾಮ ಜಪವನ್ನು ಮಾಡ್ತಾ ಇರ್ತಾನೆ. ದೂತ ಬೇಕಲ್ವ ಒಬ್ಬ, ಅವನು ಕಳಿಸಿ ಅವನು ಮರ್ಯಾದೆ ಪೂರ್ವಕವಾಗಿ ಕರಿಬೇಕಲ್ವ? ಸಹಜವಾಗಿ ಅವನ ದೃಷ್ಟಿ ಗರುಡನ ಹತ್ರ ಹೊಡೀತದೆ. ಗರುಡ ಶ್ರೀಹರಿಯ ವಾಹನ ತಾನೇ. ಗರುಡನ್ನು ಕರೀತಾನೆ. ಅವನು ದ್ವಾರಪಾಲಕನಂತೆ ಎದುರುಗಡೆ ನಿಂತಿದ್ದ ಅರಮನೆಯದ್ದು. ಕರೀತಾನೆ, ನೋಡು, ನಿನಗೊಂದು ವಿಶಿಷ್ಟವಾದಂಥ ಕೆಲಸವನ್ನು ಹೇಳ್ತಾ ಇದ್ದೇನೆ, ತುಂಬ ಜವಾಬ್ದಾರಿಯುಕ್ತವಾದಂಥ ಕೆಲಸ. ಯಾವುದೇ ಕಾರಣಕ್ಕೆ ನೀನು ನಿನ್ನ ಇದನ್ನು ಕೋಪ ಇತ್ಯಾದಿಯನ್ನು ಬದಿಗಿಟ್ಟುಕೊಂಡು ನೇರವಾಗಿ ಈಗ ಆಂಜನೇಯನ ಬಳಿಗೆ ಹೋಗಬೇಕು. ಆಂಜನೇಯನ ಬಳಿಗ ಏನು ಮಾಡಲಿಕ್ಕುಂಟು? ಹೇಳಿದ್ದಷ್ಟು ಮಾಡುವಂಥದ್ದು ಮಾತ್ರ ನಿನ್ನ ಕೆಲಸ, ದೂತ ಕೆಲಸ. ಸರಿ, ಏನು ಮಾಡಬೇಕು ಅಂತ ಅಲ್ಲಿ ಹೋಗಬೇಕು. ಅವನು ಬಹುತೇಕ ಅವನು ಧ್ಯಾನಸ್ಥ ಸ್ಥಿತಿಯಲ್ಲೇ ಇರ್ತಾನೆ. ಅವನಿಗೆ ಊಟ, ಅವನಿಗೆ ತಿಂಡಿ ಇಂಥದ್ದು ಯಾವುದೂ ಬೇಡ ಅಂತಂದುಕೊಂಡು ಸದಾಕಾಲವೂ ಕೂಡ ಶ್ರೀರಾಮನಾಮ ಜಪದಲ್ಲಿಯೇ ವ್ಯಸ್ತನಾಗಿರುವಂತಹ ಅವನು ಅಪ್ರತಿಮ ಶ್ರೀರಾಮ ಭಕ್ತ, ಶ್ರೀಹರಿಯ ಭಕ್ತ. ಅಲ್ಲಿ ಹೋಗಿ ಅವನಿಗೆ ವಿಚಾರವನ್ನು ತಿಳಿಸಿ ಅವನನ್ನು ಕರ್ಕೊಂಡು ಬರುವಂತಹ ಒಂದು ವ್ಯವಸ್ಥೆ ನೀನು ಮಾಡಬೇಕು ಅಂತ ಹೇಳ್ತಾನೆ. ಹಾಗಾದರೆ ನಾನು ಹೊರಗಡೆ ಹೋಗಬೇಕಾದ್ರೆ ಇಲ್ಲಿ ದ್ವಾರದಲ್ಲಿ ಇಷ್ಟರವರೆಗೆ ನಾನು ನಿನಗೆ ಪಾಲಕನಾಗಿದ್ನಲ್ವಾ, ದ್ವಾರಪಾಲಕನ ಕಾರ್ಯ ಯಾರಿಗೆ ಕೊಡ್ತೀಯಾ? ಅದ್ರ ಬಗ್ಗೆ ನೀವು ಚಿಂತನೆ ಮಾಡಬೇಡ ಅಂತಾನೆ ಶ್ರೀಕೃಷ್ಣ ತನ್ನ ಸುದರ್ಶನವನ್ನು ದ್ವಾರದಲ್ಲಿ ಬಿಡ್ತಾನೆ. ಸುದರ್ಶನ ಚಕ್ರ ಅಲ್ಲಿ ತಿರುಗ್ತಾನೇ ಇರ್ತದೆ. ಸರಿ, ಗರುಡ ಹೊರಟ. ಅವನು ಪಕ್ಷಿ ರಾಜ ತಾನೇ, ಹಾರಿಕೊಂಡು ಹೋದಾಗ ದೂರದಲ್ಲಿ ಕಾಣ್ತದೆ ಅವನಿಗೆ ಕೈಲಾಸಪುರದ ಒಂದು ಭಾಗದಲ್ಲಿ ಆಂಜನೇಯ ಬಂಡೆಯ ಮೇಲೆ ಕೂತ್ಕೊಂಡು ಬರ್ತದೆ. ಶಾಂತ ಮನಸ್ಕನಾಗಿ ಸದಾ ಅವನ ನಿರರ್ಗಳವಾಗಿ ಶ್ರೀರಾಮ ಜಪವನ್ನು ಮಾಡ್ತಾನೆ ಕೂತ್ಕೊಂಡಿದ್ದಾನೆ. ಹೋಗ್ತಾನೆ ಅಲ್ಲಿ ಗರುಡ ದೇವ ಅಲ್ಲಿ ಇಳಿತಾನೆ. ಸ್ವಲ್ಪ ಸಮಯದಲ್ಲಿ ಆಂಜನೇಯ ಕಣ್ಬಿಟ್ಟು ನೋಡ್ತಾನೆ. ಪಕ್ಷಿರಾಜ, ನನ್ನ ಹತ್ರ ಏನು ಕೆಲಸ ಇದೆ ಅಂತ ಇಲ್ಲಿವರೆಗೆ ಬಂದು ಅಂತ ಹೇಳ್ತಾನೆ. ಏನಿಲ್ಲ, ಶ್ರೀಹರಿಯ ಅಪ್ಪಣೆ ಆಗಿದೆ, ನಿನ್ನನ್ನು ಕರ್ಕೊಂಡು ಬರಬೇಕಂತೆ. ಯಾಕೆ ನನ್ನ ಅಗತ್ಯ ಬಂತೋ ಗೊತ್ತಿಲ್ಲ, ನಾನು ದೂತನಷ್ಟೇ, ಬಾ ಅಂತ ಹೇಳ್ತಾನೆ. ಸರಿ, ನನ್ನ ಸ್ವಲ್ಪ ಕೆಲವೆಲ್ಲ ವಿಧಿವಿಧಾನಗಳು ಪೂರೈಸ್ತೇನೆ, ನನ್ನ ಜಪ ಅಂತ್ಯ ಆಯಿತು, ತರ್ಪಣಾದಿಗಳನ್ನು ಮುಗಿಸ್ಕೊಂಡ್ಬಿಟ್ಟು ನಾನು ಬರ್ತೀನಿ, ನೀನು ಮುಂದಕ್ಕೆ ಹೋಗು ಅಂತ. ಇಲ್ಲ ಇಲ್ಲ, ನೀನು ನನ್ನೊಟ್ಟಿಗೆ ಬರಬೇಕು, ಯಾಕಂದರೆ ನಿನ್ನಿಂದ ಪಕ್ಕನೇ ನನ್ನೊಟ್ಟಿಗೆ ನನ್ನಷ್ಟೇ ವೇಗದಲ್ಲಿ ನೀನು ಬರಬೇಕಲ್ವಾ, ಪಕ್ಕ ನೀನು ಹಿಂದೆ ಬಿದ್ದರೆ ಆ ಬಗ್ಗೆ ನೀನು ಚಿಂತೆ ಮಾಡೋದು ಬೇಡ, ನೀನು ಹೋಗು, ನಾನು ಬರ್ತೀನಿ ಹೇಳ್ತಾನೆ. ಏನಾದರೂ ವಾಯುಪುತ್ರನಲ್ವ ಅವನು. ಸರಿ, ಗರುಡ ಮೆಲ್ಲಗೆ ಹಾರಲಿಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಇವನು ಅರ್ಘ್ಯ ಪ್ರಧಾನಾದಿ ಕೆಲಸಗಳನ್ನು ಮಾಡ್ಕೊಂಡ್ಬಿಟ್ಟು ಒಂದು ಕ್ಷಣದಲ್ಲಿ ಜೈ ಶ್ರೀರಾಮ್ ಹೇಳಿದ ತಕ್ಷಣ ಅವನು ಇಲ್ಲಿ ಬಂದ್ಕೊಂಡು ದ್ವಾರಕ್ಕೆ, ಇಲ್ಲಿ ಶ್ರೀಕೃಷ್ಣನ ಅಂತಃಪುರದ ಹೊರಭಾಗದಲ್ಲಿ ಬಂದು ನಿಂತಾನೆ. ಗರುಡ ಹಿಂದೆ ಇದ್ದಾನೆ, ಮೆಲ್ಲಗೆ ಬರ್ತಾ ಇದ್ದಾನೆ. ಹೀಗಾಗಾದಾಗ ಅವನು ಹಿಂಭಾಗದಲ್ಲಿ ದೂರದಿಂದ ನಿಂತುಕೊಂಡಲ್ಲಿ ಕೆಳಗೆ ಇದ್ದು ನೋಡ್ತಾನೆ, ಹೇಗೆ ಮಾಡ್ತಾನೆ ನೋಡುವ, ಇವನು ದ್ವಾರ ಪ್ರವೇಶ ಆಗಬೇಕಲ್ವ, ಅಲ್ಲಿ ಇರುವಂಥ ಸುದರ್ಶನ ಇದನ್ನು ಹೇಗೆ ದಾಟ್ತಾನೆ ಇವನು ಅನ್ನುವಂಥದ್ದು ಇದೂ ಅವನಿಗೆ ಒಂದು ಥರ ಒಂದು ಕುತೂಹಲದ ವಿಷಯ ಆಗಿತ್ತು. ಸರಿ, ಆಂಜನೇಯ ಬರ್ತಾನೆ, ದ್ವಾರದಲ್ಲಿ ಸುದರ್ಶನ ಚಕ್ರ ತಿರುಗ್ತಾ ಇದೆ. ಕೇಳ್ತಾನೆ, ನನಗೆ ಒಳಗಡೆ ನಾನು ಬರಬೇಕು ಅಂತೇಳಿ ಅಪೇಕ್ಷೆ ಆಗಿದೆ, ಆದ್ದರಿಂದ ನನಗೆ ಒಳಗಡೆ ಹೋಗಲಿಕ್ಕೆ ನೀನು ಅನುಮತಿ ಕೊಡು ಅಂತ ಹೇಳ್ತಾನೆ. ನಿನಗೆ ಅನುಮತಿ ಕೊಡೋದಕ್ಕೆ ಹೇಗೆ ಸಾಧ್ಯ, ನಾನು ನಿನ್ನ ನಂಬೋದಿಲ್ಲ. ಹೌದಾ? ಅವನು ಸ್ವಲ್ಪ ಮಟ್ಟಿಗೆ ಆಟ ಆಡಿಸ್ತಾನೆ ಆಂಜನೇಯನಿಗೆ, ಆ ಕಡೆ ಈ ಕಡೆ ಹೋಗಿ ಮೇಲ್ಗಡೆ ಹೋಗ್ತಾನೆ, ಕೆಳಗೆ ಹೋಗ್ತಾನೆ. ಆಂಜನೇಯ ನೋಡ್ತಾನೆ, ಇವರೆಲ್ಲ ರೀತಿಯ ಆಟಗಳನ್ನು ನೋಡ್ತಾನೆ, ನಿನಗೂ ಕಲಿಸ್ತೀನಿ ಅಂತ ಹೇಳ್ತಾನೆ. ಒಮ್ಮೆ ಅಗಾಲವಾಗಿ ಬಾಯಿ ತೆರಿತಾನೆ, ಸುದರ್ಶನವನ್ನು ಬಾಯಿಯೊಳಗೆ ಹಾಕಿಬಿಡ್ತಾನೆ.
ಸುದರ್ಶನದ ಒಂದು ತೊಂದರೆ ಅಡ್ಡಿ ನಿವಾರಣೆ ಆಯಿತು. ಹೋಗಿ ಪ್ರಧಾನ ದ್ವಾರವನ್ನು ನೂಕ್ತಾನೆ. ನೂಕಿ ಒಳಗಡೆ ಬರ್ತಾ ಇರಬೇಕಾದ್ರೆ ಅಂತಃಪುರದ ಹೊರಭಾಗದಲ್ಲಿ ಕೃಷ್ಣ ಪರಮಾತ್ಮ ನಿಂತಿರ್ತಾನೆ. ದೂರದಿಂದ ನೋಡಿದ ತಕ್ಷಣ ಹನುಮಂತನನ್ನು ಸಂತೋಷದಿಂದ, ನಿಜವಾಗ್ಲೂ ನೀನು ಶ್ರೀಹರಿಯ ಭಕ್ತ ಖಂಡಿತವಾಗಿಯೂ ಹೌದು, ದರ್ಶನ ಭಾಗ್ಯ ನನಗೂ ಕೂಡ ನಿನ್ನಿಂದಾಗಿ ನನಗೆ ದರ್ಶನ ಭಾಗ್ಯ ಆಯಿತು ಅಂತ ಹೇಳ್ಕೊಂಡು ಬಂದು ನೋಡ್ತಾನೆ ದೂರದಿಂದ. ಅಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಕೃಷ್ಣ ಶ್ರೀರಾಮನ ಅವತಾರದಲ್ಲಿದ್ದಾನೆ. ಪಕ್ಕದಲ್ಲಿ ಹೇಳ್ತಾನೆ, ಇವ ಆಂಜನೇಯ ಬಂದ ತಕ್ಷಣ ಅವನಿಗೆ ಸಹಜವಾಗಿ ಕಾಣುವಂಥದ್ದು, ಯಾಕೆ ಸೀತಾಮಾತೆ ಇಲ್ಲದೆ ಏಕಾಂಗಿ ಆಗಿರ್ತಕ್ಕಂಥ ಶ್ರೀರಾಮ ಎಲ್ಲಿದ್ದಾನೆ? ಇಲ್ಲಿ ಏನೋ ಅವನಿಗೊಂದು ಸ್ವಲ್ಪ ವಾಸನೆ ಹಿಡೀತದೆ, ಏನೋ ತಪ್ಪಿದೆ ಇಲ್ಲಿ, ಅಥವಾ ನಾನು ಏನಾದರೂ ಮರಳಾದೇನೋ, ಇರಲಿ ನೋಡೋಣ. ತಕ್ಷಣ ಒಂದು ಮಾತು ಕೇಳ್ತಾನೆ, ನನ್ನ ಮಾತೇ ಎಲ್ಲಿ? ಕೃಷ್ಣನಿಗೆ ಗೊತ್ತಾಗುತ್ತೆ. ಅವನು ಕರಿತಾನೆ ಒಳಗಡೆ, ಹೊರಗಡೆ ದಾಸಿಯರಿಗೆ ಹೇಳ್ತಾನೆ, ಮಹಾರಾಣಿಯರನ್ನು ಕರ್ಕೊಂಡು ಬಾ ಅಂತೇಳಿ. ಬಂದವರು ಯಾರು? ರುಕ್ಮಿಣಿ ಸತ್ಯಭಾಮೆ. ತಕ್ಷಣವೇ ಆಂಜನೇಯನಿಗೆ ಗೊತ್ತಾಗುತ್ತೆ, ಹೌದು ಶ್ರೀಹರಿ ನಿನ್ನ ಆಟ ನೀನೇ ಬಲ್ಲೆ, ಆದರೆ ನನ್ನ ಅಂತರಂಗದಲ್ಲಿರತಕ್ಕಂಥ ಸತ್ವ ಏನು ಅಂತ ಹೇಳಿದರೆ ನಿನ್ನನ್ನು ಸೀತಾಮಾತೆಗೆ ಜೊತೆಯಾಗಿ ಕಾಣುವಂಥದ್ದು ಮಾತ್ರ ನನ್ನ ಉದ್ದೇಶವೇ ಹೊರತು ಬೇರೆ ಯಾವುದೂ ಇಲ್ಲ. ನೀನು ಯಾವ ಉದ್ದೇಶಕ್ಕಾಗಿ ಕರೆದಿಯೋ ಅದರ ಬಗ್ಗೆ ನನಗೆ ಚಿಂತನೆ ಇಲ್ಲ. ನನ್ನಿಂದ ಸಾಧ್ಯವಾದಷ್ಟಲ್ಲ, ನಾನು ಪ್ರಾಣವನ್ನು ಪಣಕ್ಕಿಟ್ಟಾದರೂ ನಿನ್ನ ಹೇಳಿದಂಥ ಮಾತನ್ನು ಉಳಿಸ್ಕೊಳ್ತೀನಿ. ಆದರೆ ನನಗೆ ಬೇಕಾಗಿರೋದು ನನ್ನ ಪ್ರಿಯವಾಗಿರ್ತಕ್ಕಂಥ ಮಾತೆ ಸೀತಾಮಾತೆ ನಿನ್ನ ಪಕ್ಕದಲ್ಲಿ ನಿಂತಿರುವಂಥದ್ದು ಅಂತ. ಕೃಷ್ಣ ಇನ್ನೂ ನಡೆಯೋದಿಲ್ಲ ನನ್ನ ಆಟ ಅಂತ ಹೇಳಿಬಿಟ್ಟು ನಿಜವಾದ ನೈಜ ರೂಪದಲ್ಲಿ ಕೃಷ್ಣನ ರೂಪದಲ್ಲಿ ಕಾಣಿಸ್ಕೊಳ್ತಾನೆ. ಆಂಜನೇಯ ಕೈ ಮುಗಿತಾನೆ, ಶ್ರೀಹರಿ ನನ್ನನ್ನು ಕರೆದದ್ದು ಯಾಕೆ, ಯಾವ ಕಾರ್ಯಕ್ಕೋಸ್ಕರ ನನ್ನನ್ನು ಕರಿಬೇಕಾಯಿತು ಅಂತ ಕೇಳ್ತಾನೆ. ರುಕ್ಮಿಣಿ ಸತ್ಯಭಾಮ ಇಬ್ಬರು ಕೂಡ ಆಶ್ಚರ್ಯಚಕಿತರಾಗ್ತಾರೆ. ಏನಪ್ಪ ಇದು ಸ್ವಾಮಿ ಭಕ್ತಿ, ನಾವು ಯಾವ ರೂಪದಲ್ಲಿದ್ದರೂ ಕೂಡ ನಮ್ಮ ನೈಜ ರೂಪವನ್ನು ಅರಿತುಕೊಂಡು ಆ ರೂಪದಲ್ಲಿಯೇ ನಾನು ನೋಡ್ತೀನಿ ಎನ್ನುವಂಥ ಒಂದು ಮಟ್ಟಿಗೆ ಅವನಲ್ಲಿ ಆ ನಿಷ್ಠೆ ಇದೆ ಅಂತ ಹೇಳಾದರೆ ಅವನ ಸ್ವಾಮಿ ಭಕ್ತಿ ಎಷ್ಟರ ಮಟ್ಟಿಗೆ ಇರ್ಬೋದು. ಅವರಿಬ್ಬರೂ ಕೂಡ ಕೈಯಲ್ಲಿ ತಟ್ಟೆಯಲ್ಲಿ ಹಿಡ್ಕೊಂಡು ಬಂದಿರತಕ್ಕಂತಹ ಮಾಲೆಗಳನ್ನು ಮತ್ತು ಹಣ್ಣು ಹಂಪಲುಗಳನ್ನು ಹಿಡ್ಕೊಂಡು ಆಶ್ಚರ್ಯಚಕಿತರಾಗಿ ನಿಂತು ಕೇಳ್ತಾ ಇರ್ತಾರೆ ಇವರ ಮಾತನ್ನು. ಶ್ರೀಕೃಷ್ಣ ಎಲ್ಲ ವಿಚಾರಗಳನ್ನ ಹೇಳ್ತಾನೆ. ಈಗ ಮಹತ್ತರವಾದಂತಹ ಒಂದು ಕಾರ್ಯ ಆಗಬೇಕಾಗಿದೆ ಆಂಜನೇಯ. ನನ್ನ ರಥ ನಾನು ಸುದರ್ಶನ ಹಿಡಿಯೋದಿಲ್ಲ, ಚಕ್ರ ಹಿಡಿಯೋದಿಲ್ಲ, ಶಸ್ತ್ರ ಹಿಡಿಯೋದಿಲ್ಲ ಅಂತೇಳಿ ಭೀಷ್ಮರಿಗೆ ಮಾತು ಕೊಟ್ಟು ಬಂದಿದ್ದೀನಿ. ಆದರೆ ಈಗ ನೋಡ್ಲಿಕ್ಕೆ ಹೋದರೆ ನಾನು ಸುದರ್ಶನೇ ಕಾಣಿಸ್ತಾ ಇಲ್ಲ ಅಲ್ವ ನೀನು ಬಂದಾಗ.
ಆಂಜನೇಯ ನಗ್ತಾನೆ, ಪ್ರಭು ನನಗೆ ಒಳಗಡೆಯಿಂದ ಶ್ರೀಹರಿಯ ಆಜ್ಞೆ ಆಗಿದೆ ಬರಬೇಕು ಅಂತಃಪುರದೊಳಗೆ ಅಂತ ತಿಳ್ಕೊಂಡು ನಿನ್ನ ದೂತ ಹೇಳಿ ಕಳಿಸಿದ ಕೂಡಲೇ ಒಳಗಡೆ ಬರೋದಕ್ಕೆ ನಾನು ತಡೆದದ್ದು ಆ ಸುದರ್ಶನವೇ. ಎಷ್ಟರ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಆಟ ಆಡಿಸ್ದ, ಆದರೆ ಕೊನೆಗೆ ಇನ್ನೊಂದು ದಾಟಿ ಬರೋ ಸ್ವಲ್ಪ ಕಷ್ಟ ಅನ್ನುವಂಥದ್ದು ಗೊತ್ತಾದಾಗ ಆ ಸುದರ್ಶನವನ್ನು ನಾನು ನುಂಗಿಟ್ಟಿದ್ದೇನೆ ನೋಡಿ, ನನ್ನ ಗಂಟಲಲ್ಲಿದೆ ಅದು ಅಂತ ತಿಳ್ಕೊಂಡು ಬಾಯಿ ತೆರೆದಾಗ ಸುದರ್ಶನ ಪುನರಪಿ ಹೊರಗೆ ಬಂದು ಶ್ರೀಕೃಷ್ಣನ ಕಿರುಬೆರಳಿನಲ್ಲಿ ಬಂದುಕೊಂಡು ರಾರಾಜಿಸಲಿಕ್ಕೆ ಪ್ರಾರಂಭ ಆಗುತ್ತೆ. ಸತ್ಯಭಾಮೆ ಮತ್ತು ರುಕ್ಮಿಣಿ ನೋಡಿಬಿಟ್ಟು ಇದುವಾಗಿ ಎಂತಹ ಒಂದು ಪರಮ ಭಕ್ತ ಇವನು, ಇಂಥವನು ಇವತ್ತು ನನ್ನ ಪತಿದೇವನಿಂದಾಗಿ ಗೊತ್ತಿದಲ್ಲ ಅವರ ಮುಂದಕ್ಕೆ ಸಂಭವಿಸಬಹುದಾದಂಥ ಯುದ್ಧದಲ್ಲಿ ಧ್ವಜದ ಮೇಲೆ ಕೂತ್ಕೊಳ್ತಾನಲ್ವಾ, ಖಂಡಿತ ಇವನಿಂದಾಗಿಯೇ ಬಹುಶಃ ಆ ಧ್ವಜದಲ್ಲಿ ನಿಜವಾದ ಶಕ್ತಿ ಉತ್ಪನ್ನ ಇದೆ, ಶಕ್ತಿ ಇದೆ ಎನ್ನುವಂಥದ್ದು ಸತ್ಯ ಅನ್ನುವಂಥದ್ದು ಅವರಿಗೂ ಅರಿವಾಗುತ್ತೆ. ಆಂಜನೇಯ ಒಪ್ಕೊಳ್ತಾನೆ, ಆ ಧ್ವಜದ ಮೇಲಿರ್ತಾನೆ, ಯುದ್ಧ ನಡೀತದೆ, ಎಲ್ಲ ರೀತಿಯ ಕಥೆ ನಡೀತದೆ. ಯುದ್ಧದ ಕೊನೆಯಲ್ಲಿ ಒಂದು ಸ್ವಾರಸ್ಯಕರವಾದಂಥ ಒಂದು ಘಟನೆ ನಡೀತದೆ. ಕೃಷ್ಣ ಹೇಳ್ತಾನೆ, ಅರ್ಜುನ, ಈಗ ಒಂದು ಯುದ್ಧ ನಿರ್ಣಾಯಕ ಹಂತಕ್ಕೆ ಬಂದಾಯಿತು, ಎಲ್ಲ ವಿರೋಧಿಗಳೆಲ್ಲರೂ ಕೂಡ ಶಮನವಾಗಿ ಹೋದರು, ಈಗ ಮೊದಲು ನೀನು ಈ ಧ್ವಜದಿಂದ ಕೆಳಗೆ ಇಳಿ. ಅರ್ಜುನನಿಗೆ ಅನಿಸ್ತದೆ, ಏನಪ್ಪ ಇಷ್ಟವರೆಗೆ ಇವನಿಗೆ ನನಗೆ ಸಾರಥಿಯಾಗಿದ್ದ, ಇವನು ಈಗ ನನಗೆ ಹೇಳ್ತಾ ಇದ್ದಾನೆ ನೀನು ಮೊದಲು ಇಳಿ ಅಂತ ಹೇಳ್ಕೊಂಡು, ಅವನು ಮೊದಲು ನೀನು ಮೊದಲು ಇಳಿಬೇಕು, ನಾನಲ್ಲ, ನಾನು ಈ ಧ್ವಜದಲ್ಲಿ ನಿಂತುಕೊಂಡು ಯುದ್ಧ ಮಾಡಿದವನು. ಆಗ ಕೃಷ್ಣ ಹೇಳ್ತಾನೆ, ನೋಡು ಮೂರ್ಖರಂತೆ ಮಾತನಾಡಬೇಡ. ಹಿಂದೆ ಕರ್ಣ ಮತ್ತು ಅರ್ಜುನನಿಗೆ ಯುದ್ಧವಾದಾಗ ಕರ್ಣ ಬಾಣ ಹೊಡಿತಾ ಇರಬೇಕು ಅಂತೇಳಾದರೆ ಅರ್ಜುನನ ಇದ್ದಂತಹ ರಥ 1 ಅಡಿ 2 ಅಡಿಯಷ್ಟು ಮಾತ್ರ ಹಿಂದಕ್ಕೆ ಹೋಗ್ತಿತ್ತಂತೆ. ಎಷ್ಟು? 1 ಅಡಿ 2 ಅಡಿಯಷ್ಟು ಮಾತ್ರ. ಆದರೆ ಅರ್ಜುನ ತನ್ನ ರಥದಿಂದ ಪ್ರಯೋಗ ಮಾಡಿರ್ತಕ್ಕಂಥ ಬಾಣ ಮಹಾರಥಿಕನಾಗಿರ್ತಕ್ಕಂಥ ಕರ್ಣನ ರಥವನ್ನು 1-2 ಅಡಿಯಲ್ಲ, ಕೆಲವೊಂದಿಷ್ಟು ನೂರಾರು ಅಡಿಗಳಷ್ಟು ಹಿಂದಕ್ಕೆ ತಗೊಂಡೋಗಿ ತಳ್ಳಿ ಬಿಡ್ತಿತ್ತಂತೆ. ಅರ್ಜುನ ಎಣಿಸಿದ, ಓ ನನ್ನ ಒಂದು ಶೌರ್ಯ ಏನು, ನನ್ನ ಒಂದು ಪ್ರತಾಪದ ಬೆಲೆ ಏನು ಎನ್ನುವಂಥದ್ದು ನನಗೆ ಅವನಲ್ಲಿ ಜಂಬ ತಲೆಯಲ್ಲಿತ್ತು. ಆದರೆ ಕರ್ಣನ ಬಾಣವನ್ನು ಸಮೇತ ಸಹಿಸಿಕೊಂಡು ಕೇವಲ ಒಂದೆರಡು ಅಡಿಗಳಷ್ಟು ಮಾತ್ರ ಹಿಂದಕ್ಕೆ ರಥವನ್ನು ಕೊಂಡೊಯ್ಯುವಂತಹ ಒಂದು ಸ್ಥಿತಿಯಲ್ಲಿ ಅದನ್ನು ಕಾಪಾಡಿದವನು ಯಾರು? ಧ್ವಜದಲ್ಲಿ ಆರೂಢನಾಗಿರ್ತಕ್ಕಂಥ ಆಂಜನೇಯ ಮತ್ತು ಶ್ರೀಕೃಷ್ಣ ಪರಮಾತ್ಮ, ಮುಖ್ಯ ಪ್ರಾಣ ಮತ್ತು ಶ್ರೀಕೃಷ್ಣ ಪರಮಾತ್ಮನಿಂದಾಗಿ. ಇದು ಈ ಸತ್ಯ ಅರ್ಜುನನಿಗೆ ಗೊತ್ತಿರಲಿಲ್ಲಲ್ಲ, ಅವನಿಗೆ ಅರ್ಥವೇ ಆಗಿರಲಿಲ್ಲ. ಹಾಗಾಗಿ ಅವನು ಹೇಳ್ತಾನೆ, ಮೊದಲು ನೀನು ರಥದಿಂದ ಕೆಳಗಿಳಿ ಅಂತ. ಕೊನೆಗೆ ಒಪ್ಕೊಳ್ತಾನೆ, ಅರ್ಜುನ ಕೆಳಗಿಳಿತಾನೆ. ಕೃಷ್ಣ ಪಾದಾರ್ಪಣೆ ಕೆಳಗೆ ರಥದಿಂದ ಇಳಿಬೇಕು ಅಂತ ಎಣಿಸಿದ ತಕ್ಷಣ ಅಲ್ಲಿ ಮೇಲ್ಭಾಗದಲ್ಲಿರ್ತಕ್ಕಂಥ ಧ್ವಜದಲ್ಲಿರ್ತಕ್ಕಂಥ ಆಂಜನೇಯ ಹಾರಿ ಹೋಗ್ತಾನೆ. ಕೃಷ್ಣ ಇಳಿದ ತಕ್ಷಣ ರಥ ಚೂರು ಚೂರಾಗಿ ಹೋಗುತ್ತೆ.
ಅಲ್ಲಿಗೆ ಎಷ್ಟರ ಮಟ್ಟಿಗೆ ಆಂಜನೇಯನ ಪರಿಪೂರ್ಣವಾದಂತಹ ಭಕ್ತಿ, ಶ್ರೀಹರಿಯ ಸೇವಕನಾಗಿ ನಾನು ಇರ್ತೀನಿ ಅಂತ ಹೇಳ್ಕೊಂಡು ಕೃಷ್ಣನಿಗೆ ಆ ದಿವಸ ಕೊಟ್ಟಿರೋ ವಾಗ್ದಾನ ಎಷ್ಟರ ಮಟ್ಟಿಗೆ ಪೂರೈಕೆ ಆಯಿತು ಎನ್ನುವಂಥದ್ದನ್ನು ಅರ್ಜುನ ಪ್ರತ್ಯಕ್ಷ ಕಂಡಾಗ ಕೃಷ್ಣನಿಗೆ ಕೈ ಮುಗಿದು ಹೇಳ್ತಾನೆ, ಕಣ್ಣೀರುಗರೆದು, ನನ್ನ ಸ್ವಾರ್ಥ, ನಾನೇ ಶ್ರೇಷ್ಠ ಎನ್ನುವಂಥದ್ದು ಒಂದು ಅತಿಯಾದಂತಹ ಒಂದು ಲೋಭ ಬುದ್ಧಿ, ಇದರಿಂದಾಗಿ ನಾನು ತಪ್ಪಿದೆ, ಎಡವಿದೆ. ಆ ಆಂಜನೇಯಲ್ಲಿರತಕ್ಕಂತಹ ಸ್ವಾಮಿ ಭಕ್ತಿ ನಿಷ್ಠೆ ಅಷ್ಟಕ್ಕೆ ಅದರ ಒಂದಂಶದಷ್ಟಾದರೂ ಪರಿಪೂರ್ಣತೆ ನನ್ನಲ್ಲಿ ಇದ್ದಿದ್ದೆ. ಆದರೆ ಇವತ್ತು ರಥದಿಂದ ಕೆಳಗಿಳಿಯುವಂತಹ ಪ್ರಸಂಗದಲ್ಲಿ ಕೃಷ್ಣ, ನೀನು ಮೊದಲು ಕೆಳಗಿಳಿ, ನೀನು ಸಾರಥಿ, ನಾನು ಯುದ್ಧ ಮಾಡುವವನು, ಆದ್ದರಿಂದ ಈ ಮಾತುಗಳು ಬಹುಶಃ ನನ್ನ ಬಾಯಲ್ಲಿ ಬರ್ತಾ ಇರಲಿಲ್ಲ. ಇದನ್ನು ತೋರ್ಪಡಿಸಬೇಕು ನಿನಗೆ, ಇದನ್ನು ನಿನಗೆ ಅರ್ಥ ಮಾಡಿಸಬೇಕು ಎನ್ನುವುದಕ್ಕೋಸ್ಕರವಾಗಿಯೇ ಆ ಧರ್ಮಧ್ವಜದ ಮೇಲೆ ಬಂದು ನಿಂತುಕೊಂಡ ಆಂಜನೇಯ. ಆಂಜನೇಯ ಒಂದು ಕ್ಷಣವೂ ಅಲ್ಲಿರಲಿಲ್ಲ. ಅವನು ಆಕಾಶ ಮಾರ್ಗವಾಗಿ ಕ್ಷಣ ಮಾತ್ರದಲ್ಲಿ ಹೋಗಿ ಕೈಲಾಸದಲ್ಲಿ ನಿರಂತರವಾಗಿ ತನ್ನ ಪ್ರಭುವಿನ ಸ್ಮರಣೆ ಗುಣಗಾನ ಮಾಡೋದರಲ್ಲೇ ಮಗ್ನ ಅವನು. ಅವನಿಗೆ ಬೇರೆ ಯಾವ ರೀತಿಯ ಪುರಸ್ಕಾರ ಬೇಕಿಲ್ಲ, ಯಾವುದು ಬೇಕಾಗಿಲ್ಲ. ಆದ್ದರಿಂದ ಈ ಒಂದು ವಿಚಾರದಲ್ಲಿ ನಾವು ಈ ಕಥೆಯಲ್ಲಿ ನಾವು ಪ್ರಧಾನವಾಗಿ ಅರ್ಥ ಮಾಡಿಕೊಳ್ಬೇಕಾಗಿದ್ದ ವಿಚಾರ ಇಷ್ಟೇ. ಯಾರೇ ಆಗಲಿ ತನ್ನಿಂದಾಯಿತು, ತನ್ನಿಂದಲೇ ಸಾಧ್ಯವಾಯಿತು, ನಾನೇ ಎಲ್ಲವನ್ನು ಮಾಡಿದ್ದೇನೆ, ಈ ರೀತಿಯ ಜಂಬವನ್ನು ಕೊಚ್ಚಿಕೊಳ್ಳೋದಕ್ಕಿಂತ ಸಾಮಾನ್ಯವಾಗಿ ನಾನು ಏನು ಮಾಡಿದರೆ ಉತ್ತಮವಾಗಿತ್ತು ಎನ್ನುವಂಥ ಚಿಂತನೆಯನ್ನು ಅಳವಡಿಸಿಕೊಂಡರೆ ಪ್ರಾಯಶಃ ವಸ್ತುಸ್ಥಿತಿ ಬೇರೆಯೇ ಆಗಬಹುದು ಎನ್ನುವುದಕ್ಕೆ ಒಂದು ನಿರೂಪಣೆ ಈ ಕತೆ ಅಂತೇಳಿ ಹೇಳುತ್ತಾ ಮಾತುಗಳನ್ನು ಮುಗಿಸ್ತೇನೆ.